ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯ ಭಾಷ್ಯವಾಗಿ ತೆಲುಗು ಮೂಲದಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ಹತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ಲೋಕ ಇಪ್ಪತ್ತೆಂಟು, ಜಗನ್ಮಾತೆಯ ತಾಟಂಕ ಮಹಿಮೆ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಸುಧಾಮಪ್ಯಾಸ್ವಾದ್ಯ ಪ್ರತಿಭಯಜರಾ ಮೃತ್ಯುಹರಿಣೀಂ ವಿಪದ್ಯಂತೆ ವಿಶ್ವೇ ವಿಧಿಶತಮಖಾದ್ಯಾದಿವಿಶದಃ ಕರಾಲಂ ಯತ್ಕ್ಷ್ವೇಲಂ ಕಬಲಿತವತಃ ಕಾಲಕಲನ ನ ಶಂಭೋಸ್ತನ್ಮೂಲಂ ತವ ಜನನಿ ತಾಟಂಕಮಹಿಮಾ.
ಅರ್ಥ: ತಾಯಿ ಜಗನ್ಮಾತೆ, ಬ್ರಹ್ಮ ಇಂದ್ರಾದಿ ದೇವತೆಗಳೆಲ್ಲರೂ ಜರಾ ಮೃತ್ಯುಗಳನ್ನು ಜಯಿಸಬಲ್ಲ ಅಮೃತವನ್ನು ಕುಡಿದವರಾಗಿದ್ದರೂ ಸಹ ಪ್ರಳಯ ಬಂದಾಗ ಮರಣ ಹೊಂದುತ್ತಾರೆ, ಮರಣವನ್ನು ಜಯಿಸಲಾರದವರಾಗಿದ್ದಾರೆ. ಲೋಕಗಳನ್ನು ದಹಿಸಬಲ್ಲ ಕಾಲಕೂಟ ವಿಷವನ್ನೇ ಕುಡಿದು ನೀಲಕಂಠನಾದ ನಿನ್ನ ಪತಿಯಾದ ಶಂಭುವು ಮಾತ್ರ ಪ್ರಳಯ ಕಾಲದಲ್ಲಿ ಸಹ ಮರಣವಿಲ್ಲದೆ ಚಿರಂಜೀವಿಯಾಗಿದ್ದಾನೆ. ಅದಕ್ಕೆ ಕಾರಣ ನಿನ್ನ ಕಿವಿಗಳಲ್ಲಿ ಪ್ರಕಾಶಿಸುತ್ತಿರುವ ರತ್ನ ತಾಟಂಕಗಳ ಪ್ರಭಾವವೇ ಅಲ್ಲವೇ ತಾಯಿ? ಈ ಶ್ಲೋಕದಲ್ಲಿ ಶ್ರೀ ಶಂಕರರು ಕಾಲಕೂಟ ವಿಷವನ್ನು ಕುಡಿದ ಈಶ್ವರನು ಮೃತ್ಯುವನ್ನು ಜಯಿಸಿ ನೀಲಕಂಠನಾಗಿ ಚಿರಂಜೀವಿಯಾಗಲು ಕಾರಣ ಅಮ್ಮನವರ ತಾಟಂಕ ಮಹಿಮೆಯೇ ಎಂದು ಅಮ್ಮನವರ ತಾಟಂಕ ಮಹಿಮೆಯನ್ನು ವರ್ಣಿಸಿದ್ದಾರೆ. ಇಲ್ಲಿ ತಾಟಂಕವೆಂದರೆ ಕಿವಿಯ ಓಲೆಗಳು. ದೊಡ್ಡ ಚಕ್ರದಂತಿರುವ ಓಲೆಗಳನ್ನು ತಾಟಂಕಗಳೆನ್ನುತ್ತಾರೆ. ಜಗನ್ಮಾತೆಯ ತಾಟಂಕಗಳು ಪರಶಿವನನ್ನು ಮೃತ್ಯುವಶನಾಗದಂತೆ ಕಾಪಾಡುವುದು ಎಂದರೇನು? ಒಂದಕ್ಕೊಂದು ಸಂಬಂಧವಿಲ್ಲದಂತೆ ಕಾಣುತ್ತದೆಯಲ್ಲ ಎಂಬ ಸಂದೇಹ ಬರಬಹುದು ಕೆಲವರಿಗೆ. ಆದರೆ ನಾವು ಒಂದು ವಿಷಯ ಇಲ್ಲಿ ತಿಳಿದುಕೊಳ್ಳಬೇಕು. ಪರಮಗುರು ಶಂಕರರು ಇಲ್ಲೊಂದು ನಿಗೂಢವಾದ ವಿಷಯ ಹೇಳಲಿಚ್ಛಿಸಿದ್ದಾರೆ. ಶಿಷ್ಯ ಅದನ್ನು ಒಗಟಾಗಿ ಭಾವಿಸಿ ಅದರ ಅರ್ಥ ಮಾಡಿಕೊಳ್ಳಬೇಕೇ ವಿನಃ ಸುಲಿದ ಬಾಳೆಹಣ್ಣನ್ನು ಕೈಯಲ್ಲಲ್ಲ ಬಾಯಲ್ಲಿಟ್ಟು ತಿನ್ನು ಎಂದಷ್ಟು ಸುಲಭವಾಗಿ ತಿಳಿಸುವುದಿಲ್ಲ. ಹಾಗಿಲ್ಲದಿದ್ದರೆ ಶಿಷ್ಯರಿಗೆ, ಪಾಠಕರಿಗೆ, ಶ್ರೋತೃಗಳಿಗೆ ಆ ವಿಷಯದ ಬಗ್ಗೆ ಹೆಚ್ಚು ಆಸಕ್ತಿ, ಜಿಜ್ಞಾಸೆ, ತಿಳಿದುಕೊಳ್ಳಬೇಕೆಂಬ ಹಠ, ದೀಕ್ಷೆಗಳಿರುವುದಿಲ್ಲ.
ಆಧ್ಯಾತ್ಮಿಕ ಸಾಧನೆಯಲ್ಲಿರುವ ಸಾಧಕರು ಇದರಲ್ಲೇನಿದೆ, ಎಲ್ಲ ತಿಳಿದ ವಿಷಯವೇ ಅಲ್ಲವೇ ಎನ್ನುವ ಭಾವವೇ ಅಲ್ಲದೆ ನಮಗೆಲ್ಲ ತಿಳಿದಿದೆ ಎಂಬ ಅಹಂಕಾರವೂ ಬರುತ್ತದೆ. ಇವೆರಡರಲ್ಲಿ ಯಾವ ಭಾವ ಉಂಟಾದರೂ ಅಂತಹ ಸಾಧಕ ಅಧ್ಯಾತ್ಮ ಸಾಧನೆಯಲ್ಲಿ ಮುಂದುವರೆಯಲಾರ. ಅದರಿಂದಲೇ ಬೆಟ್ಟದಷ್ಟು ಅರ್ಥವನ್ನಿಟ್ಟು ಒಗಟಿನಂತೆ ಹೇಳಿ ಆಲೋಚನೆ ಮಾಡಿ ತಿಳಿದುಕೊಳ್ಳಿ ಎನ್ನುತ್ತಾರೆ ಪರಮಗುರುಗಳು. ಶ್ರೀ ಶಂಕರರು ಅದೇ ರೀತಿ ಮಾಡಿದ್ದಾರೆ. ಈ ಶ್ಲೋಕದಲ್ಲಿ ಅಮ್ಮನವರ ತಾಟಂಕ ಮಹಿಮೆಯನ್ನು ಕುರಿತು ಹೇಳುತ್ತಾ, ಸ್ತ್ರೀಯರ ತಾಟಂಕಗಳು ಅಂದರೆ ಕಿವಿಯೋಲೆಗಳು, ಮೂಗುಬಟ್ಟು, ಕತ್ತಿನಲ್ಲಿನ ಕರಿಮಣಿ ಸರ, ಮಂಗಳಸೂತ್ರ, ಕಾಲ ಬೆರಳಿನ ಕಾಲುಂಗುರ ಮೊದಲಾದವು ಮಂಗಳಕರವಾದ ಆಭರಣಗಳೆಂದು, ಅವು ಸ್ತ್ರೀಯರ ಮಾಂಗಲ್ಯ ಭಾಗ್ಯ ಅಂದರೆ ಮುತ್ತೈದತನವನ್ನು, ಗಂಡನ ಶ್ರೇಯಸ್ಸನ್ನು ಕಾಪಾಡುತ್ತವೆ ಎಂದು ಹೇಳುತ್ತಾರೆ ಹಿರಿಯರು. ಗಂಡನಿಗೆ ಏನಾದರೂ ಆಪತ್ತುಂಟಾದರೆ ಹೆಂಡತಿಯ ಕರ್ಣಾಭರಣ ಹಠಾತ್ತಾಗಿ ಕಾರಣವಿಲ್ಲದೆ ಕಿವಿಯಿಂದ ಜಾರಿ ಬೀಳುವಂತಹ ಅಪಶಕುನವಾಗುತ್ತದೆ ಎನ್ನುತ್ತಾರೆ ಹಿರಿಯರು. ಕೇಡೊಂದನ್ನು ಸೂಚಿಸುತ್ತಾ ತಾಟಂಕಗಳು ಬೀಳುತ್ತವೆ ಎಂದರ್ಥ. ಇವೆಲ್ಲ ಮೂಢನಂಬಿಕೆಗಳೆಂದು, ಹುಚ್ಚು ಸೆಂಟಿಮೆಂಟ್ಸ್ ಎಂದು ಕಡೆಗಾಣಿಸಿ ಅಂತಹ ಆಭರಣಗಳು ಶರೀರದ ಮೇಲೆ ಇಲ್ಲದಿರುವಂತೆ ಜಾಗೃತೆ ತೆಗೆದುಕೊಳ್ಳುತ್ತಾರೆ ಇಂದಿನ ಕೆಲವರು ಮದುವೆಯಾದ ಹುಡುಗಿಯರು. ಆದರೆ ಅದೇ ಬೇರೆ ಕಥೆ. ನಾವು ಪ್ರಸ್ತುತದಲ್ಲಿನ ಶ್ಲೋಕಕ್ಕೆ ಬರೋಣ. ಪಾರ್ವತಿ ಪರಮೇಶ್ವರರು ಕೈಲಾಸದಲ್ಲಿ ನೆಲೆಸಿದ್ದಾರೆ. ಲಕ್ಷ್ಮೀ ಸರಸ್ವತಿಯರು ಅಂದು ಕಾಲಕ್ಷೇಪಕ್ಕೆಂದು ಕೈಲಾಸಕ್ಕೆ ಬಂದು ಹೋದರು. ಆ ಘಟನೆ ಪಾರ್ವತೀ ದೇವಿಯ ಮನಸ್ಸಿನಲ್ಲಿ ಇಂದು ಮರುಕಳಿಸುತ್ತಿದೆ. ನಿನ್ನೆ ಲಕ್ಷ್ಮೀ ಸರಸ್ವತಿಯರು ಬರುವ ವೇಳೆಗೆ ಎಂದಿನಂತೆ ಪರಮಶಿವ ಸಮಾಧಿ ಸ್ಥಿತಿಯಲ್ಲಿದ್ದಾನೆ. ಪಾರ್ವತಿ ಅತ್ತಿಗೆಯಾದ ಲಕ್ಷ್ಮೀದೇವಿಗೆ, ಏಕೆಂದರೆ ಶ್ರೀಮನ್ನಾರಾಯಣ ಪಾರ್ವತಿಗೆ ಅಣ್ಣನಂತೆ, ಆದ್ದರಿಂದ ಲಕ್ಷ್ಮೀದೇವಿ ಅತ್ತಿಗೆಯಾಗುತ್ತಾಳೆ. ಹೀಗೆ ಪಾರ್ವತಿ ಅತ್ತಿಗೆಯಾದ ಲಕ್ಷ್ಮೀದೇವಿಗೆ ಮತ್ತು ಸರಸ್ವತಿಗೆ ಅತಿಥಿ ಸತ್ಕಾರ ಮಾಡಿದಳು. ಮೂವರು ಮಾತನಾಡುತ್ತಾ ಕುಳಿತರು. ಅವರಿಬ್ಬರು ಮೈತುಂಬ ವಿಧ ವಿಧವಾದ ಆಭರಣಗಳನ್ನು ಧರಿಸಿದ್ದಾರೆ. ಇದು ಹೊಸದಾಗಿ ವಿಶ್ವಕರ್ಮನಿಂದ ಮಾಡಿಸಿಕೊಟ್ಟರು ನನ್ನ ಗಂಡ. ಇಗೋ, ಈ ಆಭರಣದಲ್ಲಿನ ಮಣಿಗಳು ಬೆಲೆಕಟ್ಟಲಾರದಂತಹವು ಎನ್ನುತ್ತಾ ಒಂದೊಂದಾಗಿ ತಮ್ಮ ಆಭರಣಗಳನ್ನೆಲ್ಲ ದೊಡ್ಡಸ್ತಿಕೆ ತೋರಿಸುತ್ತಾ ಪ್ರದರ್ಶಿಸಿದರು. ಪಾರ್ವತೀದೇವಿ ನೋಡಿ ಸಂತೋಷಪಟ್ಟಳು, ಚೆನ್ನಾಗಿವೆ ಎಂದು ಮೆಚ್ಚಿಕೊಂಡಳು. ಆಕೆ ಈಶ್ವರನಲ್ಲಾಗಲಿ ಈಶ್ವರನ ಮೈಮೇಲಾಗಲಿ ಯಾವ ಭೋಗಗಳನ್ನು, ಯಾವ ಆಭರಣಗಳನ್ನು, ಐಶ್ವರ್ಯಗಳನ್ನು ಕಂಡು ಆತನನ್ನು ಮದುವೆ ಮಾಡಿಕೊಳ್ಳಲಿಲ್ಲ.
ಕೇವಲ ಪರಮಶಿವನಲ್ಲಿನ ಪರಮ ವೈರಾಗ್ಯ ಭಾವವೆನ್ನುವ ಶಿವತತ್ವವನ್ನು ಯೋಗವನ್ನು ಗ್ರಹಿಸಿ ಆತನನ್ನು ಗಂಡನಾಗಿ ಕೋರಿದಳು. ಆತ್ಮಾರ್ಪಣ ಮಾಡಿಕೊಂಡಳು. ಅರ್ಧನಾರೀಶ್ವರಿಯಾಗಿ ಬದಲಾದಳು. ಕೈಲಾಸವೆನ್ನುವ ಈ ಮಂಜಿನ ಬೆಟ್ಟದಲ್ಲಿ ವೃಷಭ ವಾಹನ ನಂದಿ ಜೊತೆಯಾಗಿ ರುದ್ರಾಕ್ಷಧಾರಿಗಳಾದ ಪ್ರಮಥ ಗಣಗಳು, ಯೋಗಿನಿ ವೃಂದಗಳೇ ಪರಿಚಾರಕರು ಪರಿಚಾರಿಕೆಯರೂ ಆಗಿ ಆಕಾಶವೇ ಚಪ್ಪರ, ಬೆಟ್ಟ ಗುಡ್ಡಗಳಿಂದ ತುಂಬಿದ ಭೂಮಿಯೇ ವೇದಿಕೆ, ಶಿಲೆಗಳೇ ಸಿಂಹಾಸನಗಳಾಗಿರಲು ಪತಿಯಾದ ಪರಮೇಶ್ವರ ಯಾವ ಪುರುಷನು ಯಾವ ಮನೆಯೊಡತಿಗೂ ಕೊಡಲಾರದ ಅರ್ಧನಾರೀಶ್ವರ ಗೌರವ, ಪ್ರೇಮ, ಅನ್ಯೋನ್ಯ ದಾಂಪತ್ಯ ಎನ್ನುವ ಪೂಜನೀಯತೆಯೇ ತನ್ನ ಮಹದೈಶ್ವರ್ಯವಾಗಿ ಭಾವಿಸಿ ಸಂತೃಪ್ತಿಯಿಂದ ಜೀವಿಸಿದ್ದಾಳೆ. ಆದರೆ ಆಕೆಯನ್ನು ಪ್ರಲೋಭನಗೊಳಿಸಲೆಂದು ಒಂದಷ್ಟು ಅಳಿಸಬೇಕೆಂದು ತಮ್ಮ ಐಶ್ವರ್ಯ ಆಭರಣಗಳ ಪ್ರದರ್ಶನದಿಂದ ಅವಳಲ್ಲಿ ಅಸಂತೃಪ್ತಿಯನ್ನು ಎಬ್ಬಿಸಿ ಅದರ ಮೂಲಕ ಅವಳ ಸಂಸಾರದಲ್ಲಿ ಸ್ವಲ್ಪ ಆಂದೋಲನ ಉಂಟು ಮಾಡಿ ವಿನೋದಿಸಬೇಕೆಂದು ಬಂದರು ಲಕ್ಷ್ಮೀ ಸರಸ್ವತಿಯರು ಜೋಡಿಯಾಗಿ. ಅತ್ತೆ ಸೊಸೆಯರು ಒಬ್ಬರಿಗೊಬ್ಬರಿಗೆ ಸೇರದಿದ್ದರೂ ಮೂರನೆಯವರನ್ನು ಅಳಿಸಲೆಂದು ಇಬ್ಬರು ಒಂದಾದರು. ನಮ್ಮ ಆಭರಣಗಳನ್ನು ನೋಡಿ ಮೆಚ್ಚುವುದಲ್ಲದೆ ನೀನು ಒಂದಾದರೂ ಆಭರಣ ಹೊಸದಾಗಿ ಮಾಡಿಸಿಕೊಂಡಿದ್ದೀಯಾ, ನಮಗೆ ತೋರಿಸಿದೆಯಾ ಯಾವಾಗಲಾದರೂ ಎಂದು ಅವಹೇಳನ ಮಾಡಿದಂತೆ ನಕ್ಕು ಸುಮ್ಮನಾದಳು ಲಕ್ಷ್ಮೀದೇವಿ. ಇನ್ನೇನಿಲ್ಲದಿದ್ದರೂ ನಿನ್ನ ಕಿವಿಗಳಿಗೆ ಹೊಸ ಓಲೆಗಳನ್ನಾದರೂ ಮಾಡಿಸಿಕೊಂಡಿದ್ದೀಯಾ ಗೌರಮ್ಮ, ದೊಡ್ಡಮ್ಮ? ನಿನ್ನ ಮದುವೆಯೆಂದು ತಂದೆ ತಾಯಿಗಳು ಹಿಮವಂತ ಮೈನಾದೇವಿಯರು ಕೊಟ್ಟ ರತ್ನ ತಾಟಂಕಗಳನ್ನು ಬಿಟ್ಟರೆ ಈಗ ಅವೋ ಹಳೆಯದಾಗಿ ಬಣ್ಣ ತಿರುಗಿ ಹೊಳಪು ಕಳೆದುಕೊಂಡಿವೆ. ಮತ್ತೆ ಹೊಸದಾಗಿ ಒಂದು ಜೊತೆ ತಾಟಂಕಗಳನ್ನು ಮಾಡಿಸಿಕೊಡಬೇಕೆಂಬುದು ದೊಡ್ಡಪ್ಪನವರಿಗೆ, ಅದೇ ಪರಮಶಿವ ಅವರಿಗೆ ತೋಚಲಿಲ್ಲ. ಆತ ಯಾವಾಗಲೂ ಸಮಾಧಿ ಸ್ಥಿತಿಯಲ್ಲೇ ಇರುತ್ತಾರೆ. ನೀನಾದರೂ ಕೇಳಿ ಮಾಡಿಸಿಕೊಳ್ಳಬೇಕೇ ವಿನಃ ಪುರುಷರು ತಾವೇ ಯೋಚಿಸಿ ಮಾಡಿಸಿಕೊಡುತ್ತಾರೆಂಬುದು ಕನಸಿನಲ್ಲಿ ಮಾತ್ರವೇ. ನಾನು ಯಾವ ಆಭರಣ ಬೇಕಾದರೂ ನಿಮ್ಮ ಅಳಿಯನನ್ನು ಪೀಡಿಸಿ ಮಾಡಿಸಿಕೊಳ್ಳುತ್ತೇನೆ ಅತ್ತೆ. ಈ ಲಕ್ಷ್ಮೀದೇವಿಯಾದರೂ ಕೋಪಗೊಂಡು ವೈಕುಂಠವನ್ನು ಬಿಟ್ಟು ಹೋಗುತ್ತೇನೆಂದು ಹೆದರಿಸಿ ಮಾಡಿಸಿಕೊಳ್ಳುತ್ತಾಳೆ ಎಂದಳು ಸರಸ್ವತಿ. ಪಾರ್ವತಿಗೆ ಈ ಮಾತುಕಥೆ ನೋವುಂಟು ಮಾಡಿತು. ತಾನು ಕೋರಿದರೆ ತನ್ನ ಗಂಡ ಪರಮಶಿವ ಒಂದಲ್ಲ ಕೋಟಿ ತಾಟಂಕಗಳನ್ನು ಮಾಡಿಸಿಕೊಡುತ್ತಾನೆ. ಆದರೆ ನಶ್ವರವಾದ ಅಲಂಕಾರಗಳು ಆಭರಣಗಳಿಗಿಂತ ಶಾಶ್ವತವಾದ ಯೋಗವನ್ನೇ ತಾನು ಕೋರಿದ್ದು. ಅದನ್ನೇ ಹೇಳಿದಳು ರೋಷದಿಂದ ಪಾರ್ವತಿ. ಅಮ್ಮಯ್ಯ, ನನ್ನ ತನ್ನ ಗಂಡನ ಮೇಲೆ ನೊಣವೂ ಕೂರದ ಹಾಗೆ ನೋಡಿಕೊಳ್ಳುತ್ತಾಳೆ ನಮ್ಮ ಪಾರ್ವತಿ. ಅಮ್ಮ ತಾಯಿ ಪಾರ್ವತಿ, ನಮ್ಮ ಗಂಡಂದಿರು ಅವರ ಯೋಗದಲ್ಲಿ ಅವರಿದ್ದಾರೆಂದು ನಾವು ಏನು ಕೇಳದಿದ್ದರೆ ಅವರು ಏನೂ ತಿಳಿಯದ ಜಡರಾಗಿ ಹೋಗುತ್ತಾರೆ. ಇನ್ನೊಂದು ನಾಲ್ಕು ದಿನದಲ್ಲಿ ನಾವಿಬ್ಬರು ಮತ್ತೆ ಕೈಲಾಸಕ್ಕೆ ಬರುತ್ತೇವೆ. ಆ ಹೊತ್ತಿಗೆ ನಿನ್ನ ಕಿವಿಗಳಲ್ಲಿ ನಮ್ಮಲ್ಲಿ ಯಾರಿಗೂ ಇಲ್ಲದಂತಹ ಅತ್ಯದ್ಭುತವಾದ ತಾಟಂಕಗಳು ಆಭರಣಗಳಾಗಿರಬೇಕು. ಆಗಲೇ ಪರಶಿವನಿಗೆ ಪರಮಶಿವನಿಗೆ ನಿನ್ನ ಮೇಲಿನ ಪ್ರೇಮ ನಿಜವೋ ಸಟೆಯೋ ತಿಳಿಯುತ್ತದೆ ನಮಗೆ ಎಂದಳು ಲಕ್ಷ್ಮೀದೇವಿ. ಸ್ವಲ್ಪ ಹೊತ್ತಿನ ಮೇಲೆ ಅವರಿಬ್ಬರು ಹೊರಟು ಹೋದರು. ಅವರೇನೋ ಬಂದ ಕೆಲಸ ಸಾಧಿಸಿದರು. ಪಾರ್ವತಿಯ ಹೃದಯದಲ್ಲಿ ಅವರ ಮಾತುಗಳು ಶಲ್ಯದಂತೆ ನಾಟಿದವು. ತನ್ನ ಗಂಡನ ಪ್ರೇಮವನ್ನು ಶಂಕಿಸುವುದಲ್ಲ, ತಾನು ಪ್ರಾಪಂಚಿಕವಾದ ಕೋರಿಕೆಯನ್ನು ತನ್ನ ಗಂಡನಲ್ಲಿ ಕೇಳುವುದೇ, ಅಥವಾ ಲಕ್ಷ್ಮೀ ಸರಸ್ವತಿಯರಲ್ಲಿ ತನ್ನ ಸೋಲಿನಿಂದ ತನ್ನ ಗಂಡನಿಗೆ ತನ್ನಲ್ಲಿರುವ ಪ್ರೇಮವನ್ನು ಸಂದೇಹಾಸ್ಪದವಾಗಿ ಮಾಡುವುದೇ? ಇದೇ ಆಲೋಚನೆಯಾಗಿ ದಿನವೆಲ್ಲ ಅದೇ ಅವಳ ಹೃದಯವನ್ನು ಮುಳ್ಳಿನಂತೆ ಚುಚ್ಚುತ್ತಿತ್ತು. ಹಠಾತ್ತಾಗಿ ಪರಮಶಿವ ಕಣ್ಣು ತೆರೆದ. ಆತನ ಸಮಾಧಿ ಭಂಗವಾಗಿ. ಕಾರಣ, ತನ್ನ ಒಂದು ಅರ್ಧ ಶರೀರದ ಅಂತರಂಗದಲ್ಲಿನ ಆಂದೋಲನ ಆತನ ಇನ್ನೊಂದು ಅರ್ಧ ಶರೀರದಲ್ಲೂ ಸ್ಪಂದಿಸಿತು. ಆತನ ಯೋಗ ಭಂಗವಾಯಿತು. ಏನು ಪಾರ್ವತಿ, ಏನೋ ವೇದನೆ ಪಡುತ್ತಿದ್ದೀಯೇ, ನನ್ನಲ್ಲಿ ಹೇಳಬಾರದೆ? ಪಾರ್ವತಿ ಕಡೆ ನೋಡುತ್ತಾ ಅನುನಯವಾಗಿ ಈಶ್ವರ ಕೇಳಿದ. ಪಾರ್ವತಿ ನಡೆದದ್ದೆಲ್ಲ ಹೇಳಿದಳು. ಈಶ್ವರ ಕೇಳಿದ. ಅವನ ಹುಬ್ಬುಗಳು ಕ್ಷಣಕಾಲ ಗಂಟಿಕ್ಕಿದವು. ಲಕ್ಷ್ಮೀದೇವಿ ರತ್ನಗರ್ಭವಾದ ಕ್ಷೀರಸಾಗರನ ಮಗಳು. ಯಾವ ರತ್ನ ವಜ್ರ ವೈಡೂರ್ಯ ನವರತ್ನಗಳಲ್ಲಿ ಏನು ನೋಡಿದರೂ ತೋರಿಸಿದರು, ಓ ಇದೇನು ದೊಡ್ಡದು, ಇಂತಹವು ನನ್ನ ತವರು ಮನೆಯಲ್ಲಿ ರಾಶಿ ರಾಶಿಯಾಗಿ ಬಿದ್ದಿರುತ್ತವೆ ಎಂದು ತೇಲಿಸಿ ಹೇಳುತ್ತಾಳೆ, ಐಶ್ವರ್ಯ ಅಹಂಕಾರಗಳಿಂದ ಕೂಡಿ. ಇನ್ನು ಸರಸ್ವತಿ ದೇವಿ ವಾಕ್ಸುಧಾರಾಣಿ, ತನ್ನ ಮಾತುಗಳು ಕಲೆಗಳಲ್ಲಿ ಎಲ್ಲೆಲ್ಲದ ಅಹಂಕಾರ. ಹೋ, ಈ ರತ್ನಗಳು ಮರಕದ ಮಣಿಗಳು ಸರ್ವವೂ ಒಂದು ಗಾಯನ ಕಲೆಗೆ, ಶಿಲ್ಪಕ್ಕೆ, ನಾಟ್ಯಕ್ಕೆ ಅರವತ್ನಾಲ್ಕು ಕಲೆಗಳಲ್ಲಿ ಯಾವೊಂದಕ್ಕೂ ಸಾಟಿಯಾಗಲಾರವು. ರತ್ನಗಳೆಲ್ಲ ಮೇಲೆ ಮೇಲೆ ಮಾತ್ರ ಹೊಳೆಯುವ ಕಲ್ಲುಗಳು, ಆದರೆ ನನ್ನ ಕಲೆಗಳು ಶಾಶ್ವತವಾದ ಬೆಲೆ ಕಟ್ಟಲಾರದಂತಹ ವಜ್ರ ರತ್ನದ ಗಣಿಗಳು ಎನ್ನುತ್ತಾಳೆ. ಆದರೆ ಪಾರ್ವತಿಗೆ ಅಪರೂಪವಾದ ತಾಟಂಕಗಳನ್ನು ಸಮರ್ಪಿಸಬೇಕು. ಆಕೆ ಗರ್ವದಿಂದ ಅವರಿಬ್ಬರಿಗೂ ಸಮಾಧಾನ ಹೇಳುವಂತಿರಬೇಕು. ಅವರಿಬ್ಬರಿಗೆ ಅಲ್ಲ, ಈ ಸೃಷ್ಟಿಯಲ್ಲಿ ಯಾವ ಯುಗದಲ್ಲೂ ಯಾವ ಸ್ತ್ರೀಯೂ ಧರಿಸಲಾರದಂತಹ ತಾಟಂಕಗಳನ್ನು ಮಾಡಿಸಬೇಕು, ಅಂದರೆ ಕೊಡಬೇಕು. ಆ ತಾಟಂಕಗಳು ಪಾರ್ವತಿಯ ಜೊತೆ ಪೂಜನೀಯವಾಗಬೇಕು. ಅವಕ್ಕೆ ಅಂತಹ ಒಂದು ಪ್ರತ್ಯೇಕತೆ ಇರಬೇಕು.
ಹೀಗೆ ಹೀಗೆ ಪರಮಶಿವನ ಹೃದಯದಲ್ಲಿ ಒಂದು ಭಾವತರಂಗ, ಒಂದು ಬ್ರಹ್ಮಾಂಡ ರಚನೆ ವಿಶ್ವಾಕೃತಿಯಾಗಿ ಚಮತ್ಕೃತಿಯಾಗಿ ತಟಕ್ಕನೆ ಹೊಳೆಯಿತು. ಪಾರ್ವತಿ, ನಿನಗೆ ಯಾವ ಯುಗದಲ್ಲೂ ಯಾವ ಲೋಕದಲ್ಲೂ ದೇವದಾನವ ಮಾನವರ ಕಾಂತೆಯರಲ್ಲಿ ಯಾರು ಧರಿಸಿರದಂತಹ, ಧರಿಸಲಾರದಂತಹ, ಧರಿಸಿ ಭರಿಸಲಾರದಂತಹ, ಯಾವ ಸಂಪತ್ತು ಸಮಗಟ್ಟಲಾರದಂತಹ ಅದ್ಭುತ ತಾಟಂಕಗಳನ್ನು ಕೊಡುತ್ತೇನೆ. ಅವು ಹದಿನಾಲ್ಕು ಲೋಕಗಳಲ್ಲೂ ನಿನಗೂ ನಿನ್ನ ಭಕ್ತರಿಗೂ ಪೂಜನೀಯವಾಗಿ ಆಶ್ರಯ ನೀಡುವಂತಹವಾಗಿ ನಿಲ್ಲುತ್ತವೆ. ನಿನ್ನ ವ್ರತಗಳಲ್ಲಿ, ನಿನ್ನ ಪೂಜೆಗಳಲ್ಲಿ ನಿನ್ನ ತಾಟಂಕಗಳು ಒಂದು ಪ್ರತ್ಯೇಕ ವಿಶೇಷ ಆಭರಣವಾಗಿ ನಿಲ್ಲುತ್ತವೆ. ಪುಣ್ಯ ಸ್ತ್ರೀಯರ ಪಾತಿವೃತ್ಯದ ಕುರುಹೋ ಎಂಬಂತೆ ನಿಲ್ಲುತ್ತವೆ ಎಂದ. ಪಾರ್ವತಿ ವಿನಯದಿಂದ ನಮಸ್ಕರಿಸಿದಳು. ನಿಮ್ಮ ಇಚ್ಛೆ ಸ್ವಾಮಿ ಎಂದಳು. ಅಷ್ಟೇ, ಆ ಸ್ವಾಮಿಯ ಇಚ್ಛಾ ಜ್ಞಾನ ಕ್ರಿಯಾಶಕ್ತಿಗಳಿಂದ ಆಕೆಯ ತಾಟಂಕಗಳು ರೂಪುಗೊಳ್ಳುತ್ತವೆ. ನನ್ನೊಡನೆ ಬಾ ಎಂದ ಪರಮಶಿವ. ಆಕೆ ಹೊರಟಳು. ಇಬ್ಬರು ಕೈಲಾಸ ಪರ್ವತದ ಮೇಲೆ ನಡೆದು ಹೋದರು. ಮಂಜು ತುಂಬಿದ ಬೆಟ್ಟವಾದ್ದರಿಂದ ಎಲ್ಲ ಬಗೆಯ ವೃಕ್ಷಗಳು ದೊಡ್ಡದಾಗಿ ಬೆಳೆಯುವುದಿಲ್ಲ. ಒಂದು ಗಿಡ ಮಾತ್ರ ಆ ಚಳಿಯನ್ನು ತಡೆದುಕೊಂಡು ಸ್ವಲ್ಪವೇ ದೊಡ್ಡದಾಗುತ್ತದೆ. ಮಿಕ್ಕ ವೃಕ್ಷಗಳೆಲ್ಲ ಆರಡಿ ಮೇಲೆ ಬೆಳೆಯುವುದಿಲ್ಲ. ಅಂತಹ ವೃಕ್ಷಗಳಲ್ಲಿ ಆ ಬೆಟ್ಟದ ಪ್ರಾಂತದಲ್ಲಿ ತಾಳೆಯ ಗಿಡ ಒಂದು. ತಾಳೆ ಮರ ಭೂಮಿಯ ಮೇಲೆ ಮೂವತ್ತು ಅಡಿಗಳವರೆಗೂ ಬೆಳೆಯುವಂತಹುದು. ಆದರೆ ಆ ಮಂಜಿನ ಬೆಟ್ಟದಲ್ಲಿ ಐದಾರು ಅಡಿಗಳಷ್ಟು ಮಾತ್ರವೇ ಇರುತ್ತದೆ. ತಾಳೆ ಪತ್ರಗಳು ಮಾತ್ರ ದೃಢವಾಗಿ ಅಗಲವಾಗಿ ತಾಳೆಯ ಗರಿಯ ಗ್ರಂಥಗಳನ್ನು ಬರೆಯಲು ಅನುಕೂಲವಾಗುವಂತೆ ಬಹಳ ಕಾಲ ಇರಬಲ್ಲವಾಗಿರುತ್ತವೆ. ಆ ತಾಳೆ ಗರಿಗಳು ಬಿಸಿಲು ಮಳೆಗಳಿಗೆ ಕೆಡದಂತಿರುತ್ತದೆ, ಗೆದ್ದಲು ಕೂಡ ಹಿಡಿಯುವುದಿಲ್ಲ. ಒಂದು ಕ್ಷಣ ನಿನ್ನ ಕಣ್ಣು ಮುಚ್ಚಿಕೋ ಪಾರ್ವತಿ, ನಿನಗೆ ಅದ್ಭುತವಾದ ತಾಟಂಕಗಳನ್ನು ತೊಡಿಸುತ್ತೇನೆ ಎಂದ ಪರಮಶಿವ. ಕಣ್ಣು ಮುಚ್ಚಿ ಅಲ್ಲಿದ್ದ ಚಂದ್ರಕಾಂತ ಶಿಲೆಯ ಮೇಲೆ ಕೂತಳು ಪಾರ್ವತಿ. ಹಸಿ ತಾಳೆ ಪತ್ರವನ್ನು ತನ್ನ ಬೆರಳುಗಳಿಂದ ಸೀಳಿ ಬಲಕೈ ತರ್ಜನಿ ಹೆಬ್ಬೆರಳುಗಳಿಂದ ಚೂಪಾಗಿ ಶುದ್ಧ ಸ್ಫಟಿಕದಂತೆ ಹೊಳೆಯುತ್ತಿರುವ ಸುಂದರವಾದ ಒಗುರುಗಳಿಂದ ಪರಮಶಿವ ಆ ತಾಳೆ ಪತ್ರಗಳ ಮೇಲೆ ಏನನ್ನೋ ಚಿತ್ರಿಸುತ್ತಿದ್ದಾನೆ. ಅವನ ಕಣ್ಣುಗಳು ಅರ್ಧ ನಿಮೀಲಿತವಾಗಿ ಯೋಗ ಮಾರ್ಗದಲ್ಲಿ ದೃಷ್ಟಿಹರಿಸಿ ಒಂದು ದಿವ್ಯ ಪತ್ರವನ್ನು ಕ್ಷಣದಲ್ಲಿ ಚಿತ್ರಿಸಿವೆ ಅವನ ಕೈಗಳು. ಬರೆಯುತ್ತಿರುವವರೆಗೂ ಆತನ ಭಾವನೆಗೆ ಅನುಗುಣವಾಗಿ ಮೂರು ಕೋಟಿ ದೇವತೆಗಳು ಮಂತ್ರಪೂತರಾಗಿ ಅವರವರ ಸಾಂಗ ಸಪರಿವಾರ ಶಕ್ತಿಯುಳ್ಳವರಾಗಿ ಆತನ ಉಗುರು ಕೊನೆಗೆ ಬಂದು ಸೇರಿ ತಾಟಂಕ ನಖ ಚಿತ್ರದಲ್ಲಿ ಲೀನರಾಗಿ ಹೋಗುತ್ತಿದ್ದಾರೆ.
ಸೂಕ್ಷ್ಮ ಮಂತ್ರ ಶರೀರಗಳ ದಿವ್ಯ ಕೃತಿಗಳೊಡನೆ, ಬೀಜಾಕ್ಷರ ರೂಪಗಳೊಡನೆ ಪಾರ್ವತಿ ಹಾಗೆಯೇ ಕಣ್ಣು ಮುಚ್ಚಿ ಕುಳಿತಿದ್ದಾಳೆ. ಸ್ವಲ್ಪ ಸಮಯವಾದ ಮೇಲೆ ಪರಮಶಿವ ಆ ತಾಳೆ ಪತ್ರವನ್ನು ತನ್ನ ಬೆರಳಿಗೆ ಸುತ್ತಿ ಕೊಳವೆಯಂತಾದ ಅವನ್ನು ಬಂಧಿಸಿ ಪಾರ್ವತಿಯ ಬಳಿಗೆ ತಂದು ಆಕೆಯ ಕಿವಿಯಲ್ಲಿದ್ದ ಹಳೆಯ ತಾಟಂಕಗಳನ್ನು ತೆಗೆದಿಟ್ಟು ಈ ಹೊಸ ತಾಟಂಕಗಳನ್ನು ತೊಡಿಸಿ ಬಿಂದು ತ್ರಿಕೋಣ ವಸುಕೋಣ ದಶಾರಯುಗ್ಮ ಮನ್ವಸ್ರನಾಗದಳ ಷೋಡಶ ಪತ್ರಯುಕ್ತಂ ವೃತ್ತತ್ರಯಂಚ ಧರಣಿ ಸದನತ್ರಯಂಚ ಶ್ರೀಚಕ್ರರಾಜ ಉದಿತ ಪರದೇವತಾಯ ಎಂದು ಆಶೀರ್ವದಿಸಿದ. ಆಕೆಯ ತಲೆ ಕಿವಿಗಳನ್ನು ಸ್ಪರ್ಶಿಸುತ್ತಾ ಅಷ್ಟೇ, ಆಕೆಯಲ್ಲಿ ಯಾವುದೋ ಅದ್ಭುತ ಶಕ್ತಿ ಪ್ರವೇಶಿಸಿದ ಅನುಭವ ಉಂಟಾಯಿತು. ಆಕೆಯ ಶರೀರ ಕ್ಷಣಕಾಲ ಪುಲಕಿತವಾದಂತಾಯಿತು. ಪಾರ್ವತಿ, ಈಗ ನಿನ್ನ ಕಿವಿಗಳಿಗೆ ತೊಡಿಸಿದ ತಾಟಂಕಗಳು ಯಾವ ದೇವತೆಯು ತಮ್ಮ ಮನೆಯೊಡತಿಯರಿಗೆ ಕೊಡಲಾರದಂತಹವು, ಯಾವ ಯುಗದಲ್ಲೂ ಬೆಲೆ ಕಳೆದುಕೊಳ್ಳಲಾರದಂತಹವು. ಶ್ರೀವಿದ್ಯೆಗೆ ಶ್ರೀಕಾರ ಮಾಡಿದ ಈ ನಿನ್ನ ತಾಟಂಕಗಳು, ನೀನು ನಿನ್ನೊಡನೆ ನಿನ್ನ ದಿವ್ಯ ಶಕ್ತಿಗಳು, ಯಾವತ್ ಭುವನಗಳು, ಸರ್ವ ಜೀವರಾಶಿಗಳ ಸೃಷ್ಟಿ ಸ್ಥಿತಿ ಲಯಗಳಿಗೆ ಪರೋಕ್ಷ ಸಂಕೇತ ಸ್ವರೂಪ. ನೀನು ಈ ತಾಟಂಕಗಳಿಂದ ತ್ರಿಲೋಕ ಪೂಜ್ಯಳಾಗಿ ಬೆಳಗುತ್ತೀಯೆ. ಶ್ರೀಚಕ್ರ ನಿನ್ನ ಸ್ವರೂಪವಾಗಿ ಬದಲಾಗುತ್ತದೆ. ಇದು ಸದಾಶಿವ ವಿದ್ಯೆಯಾಗಿ, ಶಂಭು ವಿದ್ಯೆಯಾಗಿ ಪ್ರಕಾಶಗೊಳ್ಳುತ್ತದೆ. ನವಾಕ್ಷರಿ, ಷೋಡಶಾಕ್ಷರಿ, ಪಂಚದಶಾಕ್ಷರಿ ವಿದ್ಯೆಯಾಗಿ ಎಲ್ಲ ಲೋಕಗಳ ಆಸ್ತಿಕರಿಗೂ ಮೋಕ್ಷವನ್ನು ಕರತಲಾಮಲಕ ಮಾಡಿಕೊಡುತ್ತದೆ. ಹೋ, ಇನ್ನು ನೀನು ಕಣ್ಣು ತೆರೆ ಎಂದ ಪರಮಶಿವ. ಆಕೆಯ ಕಿವಿಗಳಿಗೆ ತಾಳಪತ್ರ ತಾಟಂಕಗಳನ್ನು ತೊಡಿಸಿದ್ದು ಪೂರ್ತಿಯಾದ್ದರಿಂದ ಅಮ್ಮನವರು ಕಣ್ಣು ತೆರೆದರು. ಕೈ ಬೆರಳುಗಳಿಂದ ಕಿವಿಯಲ್ಲಿಟ್ಟ ತಾಟಂಕಗಳನ್ನು ತಡವಿ ನೋಡಿದಳು. ದಿವ್ಯ ನಾದಗಳು, ದಿವ್ಯ ಶಕ್ತಿಗಳು, ದಿವ್ಯ ಮಂತ್ರಗಳು, ದಿವ್ಯ ಮೋಕ್ಷ ದ್ವಾರಗಳು ಸರ್ವವೂ ತನ್ನ ಕಿವಿಗಳಿಗೆ ಅಂಟಿಕೊಂಡಿರುವಂತಹ ಅನುಭವ ಉಂಟಾಯಿತು. ತನ್ನೊಳಗೆ ಅಂತ್ಯವಿಲ್ಲದ ದಿವ್ಯ ತೇಜಸ್ಸು ಶಕ್ತಿ ಗಂಗಾಝರಿಯಂತೆ ಉಕ್ಕಿ ಹರಿಯುತ್ತಿದೆ. ಹಾಗೆ ಎನಿಸಿದಾಗ ಕೇಳುತ್ತಾಳೆ, ಸ್ವಾಮಿ, ಇವು ತಾಟಂಕಗಳೇ? ಇವು ಯಾವ ರತ್ನಗಳು, ಮಣಿಗಳು, ವೈಡೂರ್ಯಗಳಿಂದ ಸಂಕಲ್ಪ ಮಾತ್ರದಲ್ಲಿ ಮಾಡಿದಿರಿ ನೀವು ಎಂದಳು ಆನಂದದಿಂದ. ಚಂದ್ರಶಿಲಾ ಫಲಕದ ಪಕ್ಕದಲ್ಲೇ ನಿಶ್ಚಲವಾಗಿ ಸ್ವಚ್ಛವಾಗಿದ್ದ ಸರಸ್ಸಿನಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಿಕೊಳ್ಳುತ್ತಾ ಕೇಳಿದಳು ಪಾರ್ವತಿ. ಪರಮಶಿವ ನಕ್ಕ. ನಾಲ್ಕು ಶಿವಕೋಣಗಳು, ನಿನ್ನ ಐದು ಶಕ್ತಿ ಕೋಣಗಳು ಎನ್ನುವ ದಿವ್ಯ ಶಕ್ತಿಗಳನ್ನು ನನ್ನ ನಖಚಿತ್ರದಲ್ಲಿ ರೂಪುಗೊಳಿಸಿದ್ದೇನೆ ದೇವಿ. ಅಮೂಲ್ಯವಾದ ವಜ್ರ ವೈಡೂರ್ಯಗಳಂತಹ ಬೀಜಾಕ್ಷರ ಸಮುದಾಯ ಅದರಲ್ಲಿ ತುಂಬಿದ್ದೇನೆ. ನಮ್ಮಿಬ್ಬರ ಅಂದರೆ ಶಿವ ಶಕ್ತಿಗಳ ಸಮ್ಮೇಳನಕ್ಕೆ, ಶ್ರೀವಿದ್ಯೆಗೆ ಚಿಹ್ನೆ ನಿನ್ನ ಈ ತಾಟಂಕಗಳು. ಇದಕ್ಕೆ ಸಾಟಿಯಾಗುವ ಆಭರಣಗಳು ಯಾವ ಲೋಕದಲ್ಲೂ ಇಲ್ಲ, ಇರುವುದಿಲ್ಲ ಎಂದ ಶಿವ.
ನಾಲ್ಕು ಶಿವಕೋನಗಳು, ಐದು ಶಕ್ತಿ ಕೋನಗಳು ಸ್ವಾಮಿ ಎಂದಳು ಪಾರ್ವತಿ. ಹೌದು ದೇವಿ, ಬ್ರಹ್ಮ ವಿಷ್ಣು ಇಂದ್ರ ರುದ್ರರು ನಾಲ್ವರು ನಿನ್ನ ಮಂಚದ ಕೋಡುಗಳಾಗಿ, ನಾಲ್ಕು ಶಿವತತ್ವಗಳಾಗಿ, ಐದನೆಯದಾದ ನನ್ನ ಸದಾಶಿವ ತತ್ವದಲ್ಲಿ ಲೀನವಾಗಿ ನಿನ್ನ ಮಂಚದ ಮೇಲಿನ ಹೊದಿಕೆಯಾಗಿರುತ್ತವೆ. ಹಾಗೆಯೇ ಸತ್ವ ರಜಸ್ತಮೋ ಗುಣಗಳು ಶಕ್ತಿ ತತ್ವ ನಿನ್ನ ನಾಲ್ಕು ತತ್ವಗಳಾಗಿರಲು ಐದನೆಯದಾದ ಅಪರೂಪ ಜಗನ್ಮಾತಾ ತತ್ವ ಸೇರಿ ಐದು ಶಕ್ತಿ ತತ್ವಗಳಾಗಿರುತ್ತವೆ. ನಮ್ಮಿಬ್ಬರ ಪಂಚವಿಧ ಸೌಮ್ಯವನ್ನು ಈ ರೀತಿ ಚಕ್ರ ರೂಪದಲ್ಲಿ, ಯಂತ್ರ ರೂಪದಲ್ಲಿ, ಪೂಜಾ ರೂಪದಲ್ಲಿ, ತಾಟಂಕ ರೂಪದಲ್ಲಿ ಚಿತ್ರಿಸಿ ಅದನ್ನೇ ಮೇರುವಾಗಿ, ಕೈಲಾಸ ಪ್ರಸ್ತಾರವಾಗಿ, ಭೂಪ್ರಸ್ತಾರವಾಗಿ ನನ್ನ ಕಿರು ಬೆರಳಿಗೆ ಸುತ್ತಿ ನಿನ್ನ ಕಿವಿಗಳಿಗೆ ತೊಡಿಸಿದ್ದೇನೆ. ನಡೆ, ಇನ್ನು ಹೋಗೋಣ ಎಂದ ಪರಮಶಿವ. ಪಾರ್ವತಿ ಸಂತುಷ್ಟಾಂತರಂಗಳಾದಳು. ಪರಮಶಿವ ಪಾರ್ವತಿಗೆ ಹೊಸ ತಾಟಂಕಗಳನ್ನು ತೊಡಿಸಿದ್ದಾನೆ ಎನ್ನುವ ವಾರ್ತೆ ಎಲ್ಲ ಕಡೆಯೂ ಹರಡಿತು. ಅವನ್ನು ನೋಡಬೇಕೆನ್ನುವ ಕುತೂಹಲ ಎಲ್ಲರಲ್ಲೂ ಉಂಟಾಯಿತು. ನಾಲ್ಕು ದಿನಗಳಾದ ಮೇಲೆ ಲಕ್ಷ್ಮೀ ಸರಸ್ವತಿಯರು ತಾವೆಂದಿದ್ದಂತೆಯೇ ಬಂದರು. ಅವರಿಬ್ಬರೇ ಬರಲಿಲ್ಲ. ಪಾರ್ವತೀ ದೇವಿಯ ತಾಯಿ ಮೇನಾದೇವಿಗೂ ಕೂಡ ಹೇಳಿ ಆಕೆಯನ್ನೂ ಜೊತೆಯಲ್ಲಿ ಕರೆತಂದರು. ಮೊದಲು ತಾಯಿಯ ಪಾದಗಳಿಗೆ ನಮಸ್ಕರಿಸಿದಳು ಪಾರ್ವತಿ. ನಿಮ್ಮ ಅಳಿಯ ನನಗೆ ಅಮೂಲ್ಯವಾದ ತಾಟಂಕಗಳನ್ನು ಕೊಟ್ಟಿದ್ದಾರಮ್ಮ ಎನ್ನುತ್ತಾ ತಾಟಂಕಗಳನ್ನು ತೋರಿಸಿದಳು. ಮಗಳ ಕಿವಿಯಲ್ಲಿದ್ದ ಹಸಿ ತಾಳಪತ್ರಗಳ ಕೊಳವೆಗಳನ್ನು ನೋಡಿ ಮೇನಾದೇವಿ ನಿರ್ಭ್ರಾಂತಳಾದಳು. ಇವ ಇವೇನಾ ಎಂದಳು. ಶಿವ ಈ ಹುಚ್ಚು ಹುಡುಗಿಗೆ ಕಿವಿಗೆ ತಾಳಪತ್ರ ಸುತ್ತಿ ತಾಟಂಕಗಳೆಂದು ನಂಬಿಸಿದ್ದಾನೆ. ಆ ಗಂಡನ ಮೇಲಿನ ಅಪಾರ ಪ್ರೀತಿಯಿಂದ ಈ ಹುಚ್ಚು ಹುಡುಗಿ ನಂಬಿದ್ದಾಳೆ. ಆದರೂ ನಾನು ಅದನ್ನು ಹೇಳಬಾರದು. ಕಿವಿಗಳಿಗೆ ತಾಳಪತ್ರ ಸುತ್ತಿದ್ದಾನೆ ಎಂದು ಮನಸ್ಸಿನಲ್ಲೇ ಅಂದುಕೊಂಡಳು. ಲಕ್ಷ್ಮೀ ಸರಸ್ವತಿಯರು ನೋಡಿದರು ಆ ತಾಟಂಕಗಳನ್ನು. ಹೋ, ಇವೇನಾ ನಿನ್ನ ಅಮೂಲ್ಯ ತಾಟಂಕಗಳು ಎಂದು ಹೇಳನ ಮಾಡಿದರು. ಮುಟ್ಟಿ ನೋಡಿದರು. ಅಷ್ಟೇ, ಸಚಾಮರ ರಮಾವಾಣಿ ಸವ್ಯ ದಕ್ಷಿಣ ಸೇವಿತ ಎನ್ನುವ ಬೀಜಾಕ್ಷರ ಸಮುದಾಯಕ್ಕೆ ಮಂತ್ರಾರ್ಥದಂತೆ ಇಬ್ಬರು ಆ ತಾಯಿಯ ಎಡಬಲಗಳಲ್ಲಿ ನಿಂತು ಬೀಸಣಿಗೆಯಿಂದ ಬೀಸಲಾರಂಭಿಸಿದರು. ಅವರಲ್ಲಿನ ಅಹಂಕಾರ ಮಾಯವಾಗಿ ಭೃತ್ಯ ಭಾವ ಬಂದು ಬಿಟ್ಟಿತು. ಭೃತ್ಯರಾಗಿ ಹೋದರು, ಅಂದರೆ ಸೇವಕರಾಗಿ ಹೋದರು. ಮರುಕ್ಷಣದಲ್ಲಿ ವಶಿನ್ಯಾದಿ ದೇವತೆಗಳು ಆ ತಾಯಿಯ ಸ್ತೋತ್ರ ಮಾಡುತ್ತಿದ್ದಾರೆ. ಮೇನಾದೇವಿಗೆ ಆಗ ಅರ್ಥವಾಯಿತು ಆ ತಾಟಂಕ ಮಹಿಮೆ. ಶಿವನ ಕಡೆ ನೋಡಿ ಭಕ್ತಿಯಿಂದ ಕೈಜೋಡಿಸಿದಳು. ಪರಮಶಿವ ನಕ್ಕ, ತಾಯಿ ಮೇನಾದೇವಿ, ನಿನ್ನ ಮಗಳ ಕಿವಿಗಳಿಗೆ ತಾಳಪತ್ರವನ್ನು ತಾಟಂಕಗಳಾಗಿ ತೊಡಿಸಿದೆ. ಆದರೆ ಅವೇ ಗೌರಿ ವ್ರತದಲ್ಲಿ ಮುತ್ತೈದೆಯರಿಗೆ ವಾಯನದಾನ ಕೊಡುವ ಸಮಯದಲ್ಲಿ ವಾಯನದ ಜೊತೆಗೆ ಅಲಂಕಾರ ವಸ್ತುಗಳಾದ ಕನ್ನಡಿ, ಬಾಚಣಿಗೆ, ಗಾಡಿ, ಕಾಡಿಗೆ, ಗಂಧ, ಕರಿಶಿನ, ಕುಂಕುಮಗಳ ಜೊತೆಗೆ ಕರಿಮಣಿ, ಕಿವಿ ಓಲೆ ಎಂದು ಕಿವಿ ಎಲೆ ಎಂದು ಹೇಳಲ್ಪಡುವ ಹಸಿ ತಾಳೆ ಎಲೆಯ ತುಂಡು ಎಂದು ಹೇಳಲ್ಪಡುವ ಈ ತಾಟಂಕದ ಗುರುತು ತಪ್ಪದೇ ಇರಬೇಕು. ಇದು ಸ್ತ್ರೀ ಪಾತಿವೃತ್ಯಕ್ಕೆ, ಶ್ರೀಚಕ್ರಕ್ಕೆ ಚಿಹ್ನೆ. ಗೌರೀದೇವಿಯ ಆಭರಣಗಳಲ್ಲಿ ಇದು ಮುಖ್ಯವಾದದ್ದು ಎಂದ. ಮೀನಾದೇವಿ ಮತ್ತೆ ಮತ್ತೆ ಪಾರ್ವತಿಯ ಕಿವಿಗಳ ಕಡೆ ನೋಡಿದಳು. ಹದಿನಾಲ್ಕು ಭುವನಗಳೇ ಭೂಪುರಗಳಾಗಿ, ನಾಲ್ಕು ವೇದಗಳೇ ನಾಲ್ಕು ದ್ವಾರಗಳಾಗಿ, ತ್ರಿಕೋನ ಸಮಕೋನ ದಶಾರಯುಗ್ಮ ಮನ್ಮಸ್ರ ನಾಗದಳ ಷೋಡಶ ಪತ್ರಯುಕ್ತವಾಗಿ, ವೃತ್ತತ್ರಯವಾದ ವಾಯು ಸೂರ್ಯ ಚಂದ್ರಾಗ್ನಿ ವಲಯಗಳಿಂದ, ಧರಣಿ ಧರಣಿ ಸದನ ತ್ರಯದಿಂದ ಶ್ರೀಚಕ್ರರೂಪಿಣಿಯಾದ ಅಮ್ಮನವರಾಗಿ, ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಿಯಾಗಿ ಪಾರ್ವತಿ ಆದಿಶಕ್ತಿಯಾಗಿ ಸಾಕ್ಷಾತ್ಕರಿಸುತ್ತಿದ್ದಾಳೆ. ಪಾರ್ವತಿ, ಉಮಾ, ಮಗು, ನಾ ನೀನು ನನ್ನ ಮಗುವೆಂಬ ಮಮಕಾರದಿಂದ ಶಿವ ನಿನ್ನನ್ನು ಮೋಸಗೊಳಿಸಿ ಕಿವಿಗಳಿಗೆ ತಾಳಪತ್ರ ಕಟ್ಟಿದನೆಂದು ಒಳಗೊಳಗೆ ಅಸಹ್ಯ ಪಟ್ಟುಕೊಂಡೆ. ನಿನ್ನ ಅಮಾಯಕತ್ವಕ್ಕೆ ಬಾಧೆ ಪಟ್ಟೆ. ಆದರೆ ನೀವಿಬ್ಬರು ಶಿವ ಶಕ್ತಿಯರು, ಜಗನ್ಮಾತಾ ಜಗತ್ಪಿತರು, ಕಾರಣ ಜನ್ಮರು. ನಮ್ಮ ಪರ್ವತರಾಜವಂಶ ಉದ್ಧರಿಸಲೆಂದೇ ನಮ್ಮಲ್ಲಿ ಜನ್ಮ ತಾಳಿದ ಕುಲದೇವತೆ ನೀನು, ಪರಮಯೋಗೀಶ್ವರ ಪರಮಶಿವ. ನನ್ನ ತಪ್ಪು ತಿಳಿಯಿತು ತಾಯಿ. ನವರಾತ್ರಿಗಳು ಬರುತ್ತಿವೆ. ಮೊದಲು ನಾನೇ ಮೂಸಿವಾಯನ ವ್ರತ, ನವರಾತ್ರ ವ್ರತವನ್ನು ಆಚರಿಸಿ ನಿನ್ನ ತಾಟಂಕಗಳಿಗೆ ಗುರುತಾಗಿ ಕಿವಿ ಎಲೆಯೊಡನೆ ಮುತ್ತೈದೆಯರಿಗೆ ವಾಯನದಾನ ಮಾಡುತ್ತೇನೆ. ಗೌರಿ ವ್ರತವನ್ನು ಆಚರಿಸುತ್ತೇನೆ. ನಿನ್ನ ತಾಯಿಯಾದ ನನಗೆ ಅಂತಹ ಅದೃಷ್ಟ ದೊರಕಿದೆ ಎನ್ನುತ್ತಾ ಆ ಇಬ್ಬರಿಗೂ ಮನಸಾರ ನಮಸ್ಕರಿಸಿ ಅಪ್ಪಣೆ ಕೇಳಿ ಹೊರಟಳು. ಅಂದಿನಿಂದ ಇಂದಿನವರೆಗೂ ಮೂಲ ಗೌರಿ ವ್ರತದಲ್ಲಿ, ಅದರಲ್ಲೂ ಮಂಗಳ ಗೌರಿ ವ್ರತಗಳಲ್ಲಿ, ಅಮ್ಮನವರ ವ್ರತಗಳಲ್ಲಿ, ಮೂಸಿ ವಾಯನಗಳಲ್ಲಿ ಅಮ್ಮನವರ ತಾಟಂಕ ಚಿಹ್ನೆಯಾದ ಕಿವಿ ಎಲೆ ಪೂಜಾ ವಸ್ತುವಾಗಿ, ಅಲಂಕಾರ ತಾಟಂಕಗಳಿಗೆ ಚಿಹ್ನೆಯಾಗಿ ನಿಂತು ಹೋಗಿದೆ. ಶಿವಶಕ್ತಿಗಳು ಆಕೆಯ ತಾಟಂಕಗಳಾಗಿರಲು ಕಾಲಕೂಟ ವಿಷ ನುಂಗಿದ ಶಿವನಿಗೆ ಮರಣವಾದರೂ ಹೇಗೆ ಸಂಭವಿಸುತ್ತದೆ? ಇನ್ನು ಕಲಿಯುಗ ಕಥೆಗೆ ಬಂದರೆ, ಆದಿಶಂಕರರು ಅಮ್ಮನವರ ಉಗ್ರ ರೂಪಗಳನ್ನು ತಗ್ಗಿಸಲು ಆಯಾ ಶಕ್ತಿಪೀಠಗಳಲ್ಲಿ ಶ್ರೀಚಕ್ರ ಸ್ಥಾಪನೆ ಮಾಡುತ್ತಾ ಬಂದರು. ಜಂಬುಕೇಶ್ವರಕ್ಕೆ ಬಂದರು. ತಮಿಳುನಾಡಿನ ತಿರುಚಿನಾಪಲ್ಲಿಗೆ ಹತ್ತು ಕಿಲೋಮೀಟರ್ ದೂರದಲ್ಲಿ ಶ್ರೀರಂಗ ಕ್ಷೇತ್ರಕ್ಕೆ ಸಮೀಪದಲ್ಲಿದೆ ಜಂಬುಕೇಶ್ವರ. ಪಂಚಭೂತಾತ್ಮಕ ಪಂಚಲಿಂಗಗಳಲ್ಲಿ ಎರಡನೆಯದು ಈ ಜಲಲಿಂಗ. ಈ ಲಿಂಗದ ಕೆಳಗೆ ನಿರಂತರವಾಗಿ ನೀರು ತನ್ನಷ್ಟಕ್ಕೆ ತಾನೇ ಊರುತ್ತಿರುತ್ತದೆ ಎಂದು ಪ್ರತೀತಿ. ಇಲ್ಲಿನ ಅಮ್ಮನವರು ಅಖಿಲಾಂಡೇಶ್ವರಿ, ಅಪರಿಮಿತ ಉಗ್ರ ಸ್ವರೂಪಿಣಿ. ಆದಿಶಂಕರರು ಆ ತಾಯಿಯನ್ನು ಶಾಂತಿಗೊಳಿಸಲೆಂದು ಶ್ರೀಚಕ್ರವನ್ನು ಪ್ರತಿಷ್ಠಿಸಬೇಕೆಂದುಕೊಂಡರು. ಆದರೆ ಆ ತಾಯಿ ಒಂದೇ ಪಟ್ಟಿಗೆ ಒಪ್ಪಿಕೊಳ್ಳಲಿಲ್ಲ. ಯಂತ್ರ ಪ್ರತಿಷ್ಠಾನಕ್ಕೆ ಆದಿಶಂಕರರು ಒಂದು ಉಪಾಯವನ್ನು ಆಲೋಚಿಸಿದರು. ತಾಯಿ, ನಿನ್ನ ಕಿವಿಗಳಿಗೆ ಕರ್ಣಾಭರಣಗಳನ್ನು ಇಡಬೇಕೆಂದು ಕೋರಿಕೆ ಮಗುವಾದ ನನಗಿದೆ, ಅದಕ್ಕಾದರೂ ಅನುಮತಿಸು ಎಂದು ಕೋರಿದರು.
ಆಭರಣವೆನ್ನುವ ಮಾತು ಕೇಳಿದೊಡನೆ ಅಂತಹ ಉಗ್ರ ಸ್ವರೂಪಿಣಿ ಕೂಡ ಸ್ತ್ರೀ ಸಹಜವಾದ ಆಸಕ್ತಿಯಿಂದ ಹಾಗೆ ಆಗಲಿ, ಕರ್ಣಾಭರಣಗಳನ್ನು ತೊಡಿಸು ಮಗು ಎಂದಳು ಅನುಮತಿ ಕೊಡುತ್ತಾ. ಈ ಅವಕಾಶ ಕೈಜಾರದಂತೆ ಶ್ರೀ ಶಂಕರರು ಆಕೆಯ ಶಕ್ತಿಯನ್ನು ಆಕರ್ಷಿಸಿ ಆಕೆಯ ಒಂದು ಕಿವಿಗೆ ರತ್ನಮಯವಾದ ಶ್ರೀಚಕ್ರವನ್ನು, ಪಂಚಾಕ್ಷರಿ ಮಂತ್ರ ಬರೆದ ತಾಟಂಕ ಅಂದರೆ ತಾಳಪ್ರತ್ತದ ಪತ್ರದ ಕೊಳವೆ ಮತ್ತೊಂದು ಕಿವಿಗೂ ತಾಟಂಕಗಳಾಗಿ ಜೋಡಿಸಿದರು. ಅದರಿಂದ ಶಿವಶಕ್ತೈಕ್ಯ ರೂಪಿಣಿಯಾಗಿ ಸೌಮ್ಯ ರೂಪಿಣಿಯಾಗಿ ಬದಲಾಗಿ ಹೋದಳು ಆ ತಾಯಿ. ಆದರೂ ಅಮ್ಮನವರು ಉಗ್ರ ರೂಪವನ್ನು ಉಪಸಂಹರಿಸಿಕೊಂಡಿದ್ದಾರೋ ಇಲ್ಲವೋ ಎಂದುಕೊಂಡು ಯಾವುದಕ್ಕೂ ಒಳ್ಳೆಯದೆಂದು ಆಕೆಯ ಎದುರಿನಲ್ಲಿ ಆಕೆಯ ಮುದ್ದು ಮಗನಾದ ವಿಘ್ನೇಶ್ವರನ ವಿಗ್ರಹವನ್ನು ಪ್ರತಿಷ್ಠಿಸಿ ಪ್ರಾಣ ಪ್ರತಿಷ್ಠೆ ಮಾಡಿದರು. ಮಠ ಮಠ ಮಧ್ಯಾಹ್ನ ಪೂಜಾರಿ ಸೀರೆ ಉಟ್ಟು ಕಣ್ಣಿಗೆ ಕಾಡಿಗೆ ಹಚ್ಚಿ ಸ್ತ್ರೀವೇಷಧಾರಿಯಾಗಿ ಪೂಜೆ ಮಾಡುವುದು ಅಲ್ಲಿಯ ಇಲ್ಲಿಯ ಆಲಯದ ಪ್ರತ್ಯೇಕತೆ. ಉಗ್ರರೂಪಿಯಾದ ತಾಯಿ ಸೌಮ್ಯ ಸ್ವರೂಪಿಣಿಯಾಗಿ ಬದಲಾಗಿದ್ದರೂ ಆ ತಾಯಿಯ ಶಕ್ತಿಗೆ ಹೆದರಿ ಹೆಚ್ಚಿನ ಭಯ ಭಕ್ತಿಗಳಿಂದ ಇರುತ್ತಾರೆ ಇಲ್ಲಿನ ಭಕ್ತರು. ಅಂತಹ ಮಹಾತ್ಮ್ಯವುಳ್ಳದ್ದು ಆ ತಾಟಂಕಗಳು. ಈಶ್ವರನು ತಾಳಪತ್ರ ತಾಟಂಕಗಳನ್ನಿಟ್ಟರೆ ಅಪರಶಂಕರರಾದ ಆದಿಶಂಕರರು ರತ್ನ ತಾಟಂಕ ಶ್ರೀಚಕ್ರವಾಗಿ ಒಂದು ಕಿವಿಗೂ, ಪಂಚಾಕ್ಷರಿ ಮಂತ್ರಪೂತವಾದ ತಾಟಂಕವನ್ನು ಮತ್ತೊಂದು ಕಿವಿಗೂ ಅಲಂಕರಿಸಿದರು ಅಮ್ಮನವರಿಗೆ. ಅದರಿಂದಲೇ, ಅಂತಹ ಅಧಿಕಾರದಿಂದಲೇ ನಿನ್ನ ತಾಟಂಕಗಳ ಮಹಿಮೆಯೇ ಅಲ್ಲವೇ ತಾಯಿ ಜಗನ್ಮಾತೆ ಎಂದು ಹೇಳಬಲ್ಲವರಾದರು ಶ್ರೀ ಶಂಕರರು. ಒಂದು ಸಣ್ಣ ಶ್ಲೋಕದಲ್ಲಿ ಎಂತಹ ಕಥೆ, ಎಷ್ಟು ವಿಶೇಷಗಳು, ಪೂಜಾ ವ್ರತ ವಿಧಾನಗಳು. ಚಿನ್ನದ ಆಭರಣದಲ್ಲಿ ಬೆಲೆಯಿಡಲಾರದ ವಜ್ರಗಳನ್ನು ಹುದುಗಿಸಿ ಆ ತಾಯಿಯ ತಾಟಂಕಗಳನ್ನು ಹೃದಯದಲ್ಲಿ ಸ್ಪರ್ಶಿಸಿದರೂ ಸಾಕು, ನಮ್ಮ ಸರ್ವ ಪಾಪಗಳು ಕ್ಷಾಳನಗೊಂಡು ನಾಶವಾಗುತ್ತವೆ ಎಂದು ಪರೋಕ್ಷವಾಗಿ ಬೋಧಿಸಿದ್ದಾರೆ ಜಗದ್ಗುರುವು. ಅದೇ ಗುರು ಬೋಧೆಯ ಲಕ್ಷಣ. ಸ್ವಲ್ಪ ಅಸಹನೆಯಿಂದ ಆಲೋಚಿಸಿ, ಸ್ವಲ್ಪ ಸಹನೆಯಿಂದ ಆಲೋಚಿಸಿ ತಿಳಿದುಕೊಳ್ಳಬೇಕು ಆ ಬೋಧೆಯನ್ನು. ಹಾಗಲ್ಲದೆ ಆಹಾ, ಆ ತಾಟಂಕಗಳೇನೋ, ಅದರ ಮಹಿಮೆಯೇನೋ ಎಂದುಕೊಂಡರೆ ಪಾರಾಯಣವೆಂಬ ಮಹಾ ಪುಣ್ಯ ಕಾರ್ಯದಿಂದ ಪರಾನ್ಮುಖರಾಗುವ ಬದ್ಧಕ ಅದೃಷ್ಟಹೀನರಲ್ಲಿ ನಾವು ಒಬ್ಬರಾಗುತ್ತೇವೆ. ಹಾಗಾಗಬಾರದು ಎಂಬುದೇ ಈ ಪಾರಾಯಣದ ಧ್ಯೇಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.